ಬೆಂಗಳೂರು ದಕ್ಷಿಣ ವಲಯ ಆನೇಕಲ್ ತಾಲೂಕು ವಾರ್ಡ್ ನಂಬರ್ ಒಂದೂರ ಎಂಬತ್ತೆರಡು ಕರ್ನಾಟಕ ವಿಧಾನಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹುಳಿಮಾವು ಕ್ಷೇತ್ರ. ಇದು ಮತದಾನ ಸಾರ್ವತ್ರಿಕ ಲೋಕಸಭಾ ಚುನಾವಣೆ. ಕರ್ನಾಟಕದಲ್ಲಿ ಮೊದಲ ಹಂತದ ಮತದಾನ ಇಂದು ಬೆಳಗ್ಗೆ ಏಳರಿಂದ ಸಂಜೆ ಆರು ಗಂಟೆಯವರೆಗೂ ನಡೆಯಿತು. ಅಭ್ಯರ್ಥಿ Muralidhar corporator B J P booth number ಎರಡು ಒಂದೂರ ನಲವತ್ತೊಂಬತ್ತು. ಈಗಾಗಲೇ ಶೇಕಡಾ ಐವತ್ತರಷ್ಟು ಮತದಾನವಾಗಿದ್ದು, ಬಿಸಿಲು ಜನರು ಆಗ ಬಂದು ಮತದಾನ ಮಾಡುತ್ತಿದ್ದಾರೆ. ಓಟು ಮಾಡಕ್ಕೆ ಬಂದ ಜನ ಅವರ ವೋಟ್ ಲಿಸ್ಟ್ ಬೇರೆ ಕಡೆ ಚೇಂಜ್ ಮಾಡಿದ್ರಿಂದ ಯಾಕೆ ಅಂತ ಗೊತ್ತಿಲ್ಲ. ಈ ಸರ್ಕಾರ ಮತದಾನ ಮಾಡಕ್ಕೆ ಇದುವರೆಗೂ ಕರೆಕ್ಟ್ ಆಗಿ ವ್ಯವಸ್ಥೆ ಮಾಡಿಲ್ಲ. ತೇಜಸ್ವಿ ಸೂರ್ಯ ಅವರು ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆಲ್ತಾರೆ, ಸೋಲೋ ಮಾತೇ ಇಲ್ಲ. ಮುರಳೀಧರ್ ಕಾರ್ಪೊರೇಟರ್ ಮಾತನಾಡಿದರು. ನನ್ನ ಮತ ನನ್ನ ಹಕ್ಕು, ನಮ್ಮ ಹೆಮ್ಮೆ. Vedamurthy, N K S T V four news, Bengaluru.
ಕ್ಷೇತ್ರದಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಬಿಜೆಪಿಗೆ ಒಳ್ಳೆ ಮತ ಹಾಕ್ತಾ ಇದ್ದಾರೆ ಬೆಳಗ್ಗೆಯಿಂದ.
ಎಷ್ಟು ಬಂದಿದೆ ಸರ್?
ಹ?
ಎಷ್ಟು ಬಂದಿದೆ ಈಗ?
ಈಗ ತರ್ಟಿ ಫೈವ್ ಪರ್ಸೆಂಟ್ ಆಗಿದೆ vote.
Okay sir.
Thirty five percent ಆಗಿದೆ ವೋಟು. ತರ್ಟಿ ಫೈವ್ ಪರ್ಸೆಂಟ್ ಆಗಿದೆ. ಒಳ್ಳೆ ಮತದಾನ ನಡೀತಾ ಇದೆ. ಬೆಳಗ್ಗೆನೆ ಆರು ಗಂಟೆಯಿಂದಲೇ ಶುರು ಮಾಡಿದ್ದಾರೆ. ಅಂದರೆ ನಿಂತಿದ್ರು ಕ್ಯೂವಲ್ಲಿ, ಏಳು ಗಂಟೆಗೆ ಸ್ಟಾರ್ಟ್ ಆಗಿದೆ. ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ನಾವೆಲ್ಲ ಕರ್ಕೊಂಡ್ಬಂದು ಒಳ್ಳೆ ವೋಟ್ ಮಾಡ್ತಾ ಇದ್ದಾರೆ. ಎಲ್ಲ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ. ಸುಮಾರು ಒಂದು ಮೂರು ಲಕ್ಷದ ಮೇಲೆ ಲೀಡಲ್ಲಿ ಗೆಲ್ತಾರೆ ಅಂತ ಅನ್ನೋ ಭರವಸೆ ನಮಗಿದೆ. ಹೋದ ಸಲಕ್ಕಿಂತ ಈ ಸಲ ಚೆನ್ನಾಗಿ ಒಳ್ಳೆ ಲೀಡಲ್ಲಿ ಗೆಲ್ತಾರೆ, ಪಕ್ಕ ಗೆಲ್ತಾರೆ ಅವರು.
ಪಕ್ಕ.
ತೇಜಸ್ವಿ ಸೂರ್ಯ ಅವರು.
ಸರ್, ಇನ್ನೊಂದು ಏನಂದ್ರೆ, ಇನ್ನು ಬೆಳಗ್ಗೆ ಆಗಿರೋ ಘಟನೆ ಎಂ ಎಸ್ ಪಾಳ್ಯದಲ್ಲಿ ಜೈ ಶ್ರೀರಾಮ ಹಾಕೊಂಡಿಲ್ಲ ಅಂತ ಹೇಳ್ಬಿಟ್ಟು ದೇವ್ರ ಸಾಂಗ್ ಹಾಕೊಂಡು ಹಲ್ಲೆ ಮಾಡಿದ್ರು.
ಹಾಂ ಹಾಂ ತಪ್ಪು ಸರ್, ಅದು ಅದು ಮಾಡಬಾರ್ದು.
ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅದೆಲ್ಲ ಹಲ್ಲೆ ಮಾಡಬಾರ್ದು, ಅದು ತಪ್ಪು. ಅದು ದ್ವೇಷ ದ್ವೇಷ ಇಟ್ಕೊಂಡು ಮಾತಾ ಮಾಡಿರೋದು ಅದು ತಪ್ಪು, ಅದು ಖಂಡನೀಯ ಅಂತ ಹೇಳಿ.
ಅದ್ರ ಬಗ್ಗೆ ಏನು ಹೇಳ್ತಾರೆ? ಇವಾಗ ಈ ಥರ ಒಂದು ಇವಾಗ ಅವರು ಜೈ ಶ್ರೀರಾಮ್ ಅಂತ ಹಾಕೊಂಡಿದ್ದಾರೆ, ಸಾಂಗ್ ಹಾಕೊಂಡು ಹೋಗ್ತಿಲ್ಲ, ಹಿಂದಗಡೆ ಬಂದು ಫಾಲೋ ಮಾಡಿ ಅಡ್ಡಗಟ್ಟಿ ಹೊಡೆದಿರೋದು.
ಹೌದು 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 ತಪ್ಪು, ಅದು ಖಂಡನೀಯ.
ಇದಕ್ಕೆ
ನಾನು ಹೇಳ್ತಾ ಇದ್ದೀನಿ, ಅಂಥವ್ರಿಗೆ ಶಿಕ್ಷೆ ಆಗಬೇಕು, ಶಿಕ್ಷೆ ಗುಣಪಡಿಸ್ಬೇಕು. ಸರ್ಕಾರ ಕಣ್ಮುಚ್ಕೊಂಡಿದೆ, ನೋಡ್ಬೇಕು. ನಾಗರಾಜ್ ಅಂತ.
ಆಯ್ತಾ?
ಲೋಕಸಭಾ ಮತದಾನ ರಭಸದಿಂದ ನಡೀತಾ ಇದೆ. ಇವತ್ತು ಬೆಳಗ್ಗೆ ಸ್ವಲ್ಪ ಬಿಸಿಲು ಆಗುತ್ತೆ ಅಂತೇಳಿ ಆ, ಹೆಚ್ಚಿನ ಮಟ್ಟದಲ್ಲಿ ಬಂದು ಆ, ಈಗಾಗಲೇ ಆ, ಮತ ಚಲಾಯಿಸ್ತಾ ಇದ್ದಾರೆ. ಆ, ಇವಾಗ ಇನ್ನ ಮಧ್ಯಾಹ್ನದ ಮೇಲೆ ಇವಾಗ ಬಿಸಿಲು, ಇವಾಗ ಏನಂದ್ರೆ ಹನ್ನೆರಡು ಒಂದು ಗಂಟೆ ಆಗ್ತಾ ಬಂತು. ಇವಾಗ ಸ್ವಲ್ಪ ಬಿಸಿಲಿದೆ, ಆ, ಅಲ್ಲಿಗೂ ಬರ್ತಾ ಇದ್ದಾರೆ. ಇನ್ನ ಮೂರು ಗಂಟೆ ಮೇಲೆ ನಾಲ್ಕು ಗಂಟೆ ಹಿಂಗೆ ಇನ್ನ ಸ್ವಲ್ಪ ಟೂ ಅವರ್ಸ್ ಇನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತದೆ. ಏನಾದ್ರೂ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟೇ ಆಗೋದು ಬಾಕಿ. ಫಿಫ್ಟಿ ಪರ್ಸೆಂಟ್ ನಮ್ಮಲ್ಲಿ ಒಂದು ಪ್ರಾಬ್ಲಮ್ ಯಾಕೆ ನ್ಯಾಯ ಪಾರ್ಟಿ ಫಿಫ್ಟಿ ಪರ್ಸೆಂಟ್ಗೆ ನಿಲ್ತಾ ಇದೆ ಅಂದ್ರೆ, ಜನ ಬರೋದು ಹೆಂಗೋ ಬರ್ತಾರೆ, ಅವ್ರು ಕರೆಕ್ಟಾಗಿ ಅವ್ರಿಗೆ ವೋಟ್ ಮಾಡ್ಲಿಕ್ಕೆ ಅಥವಾ ಸ್ಕೂಲ್ಗಳು ಕೊಟ್ಟು ಕರೆಕ್ಟ್ ಮಾಡಿದ್ರೆ ಏನಾಗ್ತಾ ಇದೆ ಅಂದ್ರೆ, ಇದನ್ನೊಂದು ಮ- ನಮ್ಮ ಸರ್ಕಾರಗಳು ಯಾವುದೇ ಇರ್ಬೋದು, ಈ ಮತದಾನ ಮಾಡೋದನ್ನ ಇದುವರೆಗೂ ಕರೆಕ್ಟ್ ಮಾಡಕ್ಕೆ ಇವ್ರ ಕೈಲಾಗಿಲ್ಲ. ಇಲ್ಲಿರೋದು.